ಹಿರಿಯರಾದ ನವೀನ್ ಕಿರಣ್ ಸರ್ ಇದ್ದಾರೆ, ಬಹಳಷ್ಟು ಜನ ಹಿರಿಯ ಮುಖಂಡರಿದ್ದಾರೆ.
ಕೃಷ್ಣದೇವರಾಯ ರಥದ ಮೆರವಣಿಗೆ, ರಾಜಕೀಯ ವಿರೋಧಿಗಳ ಮಿಲನ, ಸಮುದಾಯದ ಜನರ ಫುಲ್ ಖುಷ್. ರಾಜಕೀಯವಾಗಿ ನಾವು ಎಷ್ಟೇ ವಿರೋಧಿಗಳಾದರೂ ಜಾತಿ ಸಂಬಂಧ ಸಮಾರಂಭಗಳಲ್ಲಿ ನಾವೆಲ್ಲ ಒಂದೇ ಒಟ್ಟು ಕುಟುಂಬದ ಕುಡಿಗಳು ಎನ್ನುವುದನ್ನು ಶಾಸಕರು ಮತ್ತು ಸಮುದಾಯದ ಮುಖಂಡ ಒಬ್ಬರಿಗೊಬ್ಬರನ್ನ ತಬ್ಬಿಕೊಂಡು ಆಲಿಂಗಿಸಿದ ಸಂದರ್ಭಕ್ಕೆ ಇಂದಿನ ಕೃಷ್ಣದೇವರಾಯನ ಅದ್ದೂರಿ ಮೆರವಣಿಗೆ ಸಾಕ್ಷಿಯಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಮೂಲತಃ ಕೃಷಿ ಮತ್ತು ಹೈನೋದ್ಯಮಕ್ಕೆ ಹೆಸರುವಾಸಿ. ಇಲ್ಲಿನ ರೈತರ ಮತ್ತು ವ್ಯಾಪಾರಿಗಳ ಸಂಬಂಧವನ್ನ ವೃದ್ಧಿಗೊಳಿಸಿದ್ದು ಶ್ರೀಕೃಷ್ಣ ದೇವರಾಯನ ಆಸ್ಥಾನದ ಸೇವಕರು ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತಿದೆ. ಶ್ರೀಕೃಷ್ಣ ದೇವರಾಯನ ಸಮುದಾಯ ಇಲ್ಲಿ ಹೆಚ್ಚಾಗಿ ಇದ್ದಾರೆ. ಐದು ನೂರ ಐವತ್ತೈದು ವರ್ಷಗಳ ನಂತರ ಚಿಕ್ಕಬಳ್ಳಾಪುರ ನಗರದ ಜನ ಮತ್ತೆ ಶ್ರೀಕೃಷ್ಣ ದೇವರಾಯನ ನೋಡುವಂತ ಭಾಗ್ಯ ಬಂದಿದೆ. ಬೆಂಗಳೂರು ಬಲಿಜ ಯುವ ಶಕ್ತಿಯಿಂದ ಹದಿನಾರರಂದು ನಡೆಯುವ ಶ್ರೀಕೃಷ್ಣ ದೇವರಾಯ ಜಯಂತಿ ಅಂಗವಾಗಿ ಇಂದು ರಥಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು, ಚಿಕ್ಕಬಳ್ಳಾಪುರ ನಗರದ ಮೂಲಕ ಹಾದು ಹೋಗುತ್ತಿರುವ ರಥದ ಯಾತ್ರೆ ಇಲ್ಲಿನ ಬಲಿಜ ಸಮುದಾಯ ಅದ್ದೂರಿ ಸ್ವಾಗತ ಕೋರಿದರು. ಸ್ವಾಗತ ಮೆರವಣಿಗೆ ಮರುಳಸಿದ್ದೇಶ್ವರ ದೇವಾಲಯದ ಬಳಿ ಬರಮಾಡಿಕೊಂಡ ಮುಖಂಡರು ಎಂಜಿ ರಸ್ತೆ ಮತ್ತು ಬಿಬಿ ರಸ್ತೆ ಮೂಲಕ ಒಕ್ಕಲಿಗರ ಕಲ್ಯಾಣ ಮಂಟಪದವರೆಗೂ ಸಾಗಿ ದೊಡ್ಡಬಳ್ಳಾಪುರಕ್ಕೆ ಬೀಳ್ಕೊಟ್ಟರು. ಇನ್ನು ಬಲಿಜ ಸಮುದಾಯದ ಕುಲಬಾಂಧವ ಶ್ರೀಕೃಷ್ಣ ದೇವರಾಯ ಆಗಿದ್ದರಿಂದ ಚಿಕ್ಕಬಳ್ಳಾಪುರ ನಗರ ಸುತ್ತಮುತ್ತ ಮುಖಂಡರು ಪಕ್ಷಾತೀತವಾಗಿ ಒಂದಾಗಿ ಮೆರವಣಿಗೆ ನಡೆಸಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ಶಾಸಕರಾದ ಮೇಲೆ ಪ್ರದೀಪ್ ಈಶ್ವರ್ ಮತ್ತು ಸಮಾಜದ ಪ್ರಭಾವಿ ನಾಯಕ ಕೆವಿ ನವೀನ್ ಕಿರಣ್ ರಾಜಕೀಯ ವಿರೋಧಿಗಳಾಗಿ ಹೊರಹೊಮ್ಮಿದ್ದರು. ಒಬ್ಬರನ್ನೊಬ್ಬರು ಸೇರುವ ಸಂದರ್ಭಗಳು ಒದಗಿ ಬಂದಿರಲಿಲ್ಲ. ಶ್ರೀಕೃಷ್ಣ ದೇವರಾಯ ಮೆರವಣಿಗೆಯ ವೇಳೆ ಇಬ್ಬರೂ ಒಂದೇ ಕಡೆ ಸೇರಿದ್ದರಿಂದ ಬಹಳ ದಿನಗಳ ನಂತರ ಭೇಟಿ ಮಾಡಿದ ಖುಷಿಯಲ್ಲಿ ಒಬ್ಬರಿಗೊಬ್ಬರು ಆಲಿಂಗಿಸಿಕೊಂಡು ಶೇಕ್ ಹ್ಯಾಂಡ್ ಮಾಡಿ ಕುಶಲ ಕ್ಷೇಮ ಸಮಾಚಾರಗಳ ಬಗ್ಗೆ ಮಾತುಗಳನ್ನಾಡಿದರು. ಇದನ್ನ ನಿರೀಕ್ಷಿಸದ ಜನಾಂಗದ ಮುಖಂಡರು ಖುಷಿಯಾಗಿ ಬಿಟ್ರು.
ಸ್ಥಾಪನೆ ಇದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮುದಾಯದ ಹಿರಿಯರು ಕೆ ವಿ ನವೀನ್ ಕಿರಣ್ ಸರ್ ಅವರು, ಬಹಳಷ್ಟು ಹಿರಿಯ ಮುಖಂಡರಿದ್ದಾರೆ. ಸೊ ಎಲ್ಲ ಸಮುದಾಯದವ್ರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಎಸ್ ಸರ್, ಈಗ ನಮ್ಮ ಸಮುದಾಯಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಭಾಳ ಹಿರಿಯರಿದ್ದಾರೆ. ನಮ್ಮ ಸಿ ವಿ ವೆಂಕಟಪ್ಪ ತಾತನವರು ಇದ್ದಾರೆ, ಹಿರಿಯರಾದ ನವೀನ್ ಕಿರಣ್ ಸರ್ ಇದ್ದಾರೆ, ಭಾಳಷ್ಟು ಜನ ಹಿರಿಯ ಮುಖಂಡರಿದ್ದಾರೆ. ಅವರೆಲ್ಲ ಆಶೀರ್ವಾದದಿಂದ ಸಮುದಾಯದ ಒಳಿತಿಗೆ ನಾನೊಂದು ಶಾಸಕನಾಗೂ ಪ್ರಯತ್ನ ಪಡ್ತೀನಿ ಅಂತ ಹೇಳಕ್ ಬಯಸ್ತೀನಿ. ನಾನು ನಾನು ಎಂ ಸಿ ಸುಧಾಕರ್ ಸಾಹೇಬರು, ಸುಬ್ಬಾರೆಡ್ಡಿ ಸಾಹೇಬರು ಇಬ್ಬರು ಮಿನಿಸ್ಟರ್ ಆಗಬೇಕು ಅಂತ ಆಶಿಸ್ತೀನಿ. ನನಗಿನ್ನ ಒನ್ ಆರ್ ಟೂ ಟರ್ಮ್ಸ್ ಚಿಕ್ಕೋನ್ ನಾನು. ಇಬ್ಬರು ಮಿನಿಸ್ಟರ್ ಆಗಬೇಕು ಅನ್ನೋದು ನನ್ನ ಬಯಕೆ. ಸುಬ್ಬಾರೆಡ್ಡಿ ಸಾಹೇಬರು ಮಿನಿಸ್ಟರ್ ಆಗ್ತಾರೆ, ಎಂ ಸಿ ಸುಧಾಕರ್ ಸಾಹೇಬರು ಮಿನಿಸ್ಟರ್ ಆಗಿ ಕಂಟಿನ್ಯೂ ಆಗ್ತಾರೆ. ನನಗಂತ ಆಸೆ ಆಕಾಂಕ್ಷೆ ಇಲ್ಲ. ಮತ್ತು ನನ್ನ ವರ್ಷನ್ ಕ್ಲಿಯರ್, ನನಗಂತ ಆಸೆ ಆಕಾಂಕ್ಷೆ ಇಲ್ಲ ಸರ್.
ಇನ್ನು ಇಂದಿನ ಅದ್ದೂರಿ ಮೆರವಣಿಗೆಯಲ್ಲಿ ಸಮುದಾಯದ ಮಹಿಳೆಯರಿಂದ ಪೂರ್ಣಕುಂಭ ಕಳಶ, ಚಂಡೆ ಮದ್ದಳೆ, ನಾದಸ್ವರ, ವೀರಗಾಸೆ ಕುಣಿತ ಮೆರವಣಿಗೆಗೆ ಮತ್ತಷ್ಟು ಮೆರುಗು ನೀಡಿತ್ತು. ಮೆರವಣಿಗೆಯಲ್ಲಿ ಸಾಗಿ ಬಂದ ದಾಹ ನೀಗಿಸಲು ಕರವೇ ಅಧ್ಯಕ್ಷ ಅಲ್ಲಲ್ಲಿ ನೀರಿನ ಪಾಕೆಟ್ ವಿತರಣೆ ವ್ಯವಸ್ಥೆ ಮಾಡಿದರು. ಮೆರವಣಿಗೆಯಲ್ಲಿ ಸಮುದಾಯದ ರಾಜ್ಯ ಮುಖಂಡರು ಪಾಲ್ಗೊಂಡಿದ್ದರು.
ಹಿರಿಯರಾದ ನವೀನ್ ಕಿರಣ್ ಸರ್ ಇದ್ದಾರೆ, ಬಹಳಷ್ಟು ಜನ ಹಿರಿಯ ಮುಖಂಡರಿದ್ದಾರೆ.